ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಕುಕ್ಕಿಂಗ್ ವ್ಲಾಗ್ಗೆ ಸ್ವಾಗತ. ಇವತ್ತು ನೋಡ್ರಿ ಭಕ್ರಿ ಮಾಡ್ತಾಯಿದ್ದೀನಿ. ನೀರು ಹೆಸ್ರಿಗಿಟ್ಕೊಂಡಿದ್ದೀನಿ. ಒಂದು ಆರರಿಂದ ಏಳು ಭಕ್ರಿ ಮಾಡೋಣ, ಸ್ವಲ್ಪನೇ ಮಾಡ್ತಾಯಿದ್ದೀನಿ ಅಷ್ಟೇ. ಇದ್ರ ಜೊತೆಗೆ ಒಂದು ರೈಸ್ ರೆಸಿಪಿ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಟೊಮೆಟೊ ಭಾತು ತುಂಬ ಚೆನ್ನಾಗಿರುತ್ತೆ, ತುಂಬ ಬೇಗನೆ ಮಾಡ್ಕೋಬೋದು. ಇವತ್ತು ಬೆಳಗ್ಗೆ ಚಪಾತಿ ಮಾಡಿದ್ದೆ ಒಂದೆರಡು ಮೂರು ಅಷ್ಟೇ, ಮಗನಿಗೆ ಬೇಕು ಅಂತ. ಈಗ ಅದರ ಜೊತೆಗೆ ಪಲ್ಯ ಮಾಡಿದ್ದೆ, ಸೀಮೆ ಬದನೆಕಾಯಿ ಹೆಚ್ಚಿಬಿಟ್ಟು ಮತ್ತು ಕಾಳು ಬಟಾಣಿ ಹಾಕಿಬಿಟ್ಟು ಕಾಯಿ ತುರಿ ಹಾಕಿ ಪಲ್ಯ ಮಾಡಿದ್ದೆ. ಪಲ್ಯ ತುಂಬ ಇತ್ತು, ಮತ್ತೆ ತಿರ್ಗಾ ಚಪಾತಿ ಏನು ಮಾಡೋದು ಅಂತ ಭಕ್ರಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಭಕ್ರಿ ಮಾಡ್ತಾಯಿದ್ದೀನಿ. ಜೊತೆಗೆ ರೈಸು ಇರುತ್ತಲ್ಲ, ಸರಿ ಹೋಗುತ್ತೆ. ಒಂದೆರಡು ಚಪಾತಿ ಉಳಿದಿತ್ತು. ಈಗ ಭಕ್ರಿ ಶುರು ಮಾಡಿಬಿಡೋಣಂತೆ. ಸ್ವಲ್ಪ ಹಿಟ್ಟಿಗೆ ಉಪ್ಪು ಹಾಕ್ಕೊಂಡು ನೀರು ಚೆನ್ನಾಗಿ ಮರಳ್ತಾ ಇರಬೇಕು. ಮರಳುವಂಥ ನೀರನ್ನು ಹಿಟ್ಟಿಗೆ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡ್ಬಿಟ್ಟು ನಾದ್ಕೋಬೇಕು. ನಾದ್ಕೊಂಡು ಭಕ್ರಿಯನ್ನು ಶುರು ಮಾಡೋಣಂತೆ. ಹಿಟ್ಟು ತುಂಬ ಚೆನ್ನಾಗಿದೆ, ಜೋಳದ ಹಿಟ್ಟು. ಯಾವ ಥರ ಮಾಡಿದ್ರೂ ಭಕ್ರಿ ತುಂಬ ಚೆನ್ನಾಗಿ ದೊಡ್ಡದಾಗಿ ಬರುತ್ತೆ. ಮೇಯ್ನ್ ಹಿಟ್ಟು ಸ್ನೇಹಿತರೆ, ಜೋಳದ ಹಿಟ್ಟು ಚೆನ್ನಾಗಿತ್ತು ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ. ತೆಳುವಾಗಿ ತುಂಬ ದೊಡ್ಡದಾಗಿ ಭಕ್ರಿಗಳನ್ನು ನಾವು ಮಾಡ್ಕೋಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಒಂದು ಬೇಸಿಗೆಯಲ್ಲಂತೂ ಚಪಾತಿ ಅದೆಲ್ಲ ಸ್ವಲ್ಪ ಕಡಿಮೆನೇ ತಿನ್ನಬೇಕು, ತುಂಬ ಹೀಟ್ ಆಗುತ್ತೆ ಬಾಡಿ. ಈಗಲೇ ಇಷ್ಟು ಬಿಸಿಲು ಶುರುವಾಗ್ತಾ ಇದೆ ಫೆಬ್ರವರಿಲೇ, ಇನ್ನು ಮುಂದೆ ತುಂಬ ಬಿಸಿಲಿರುತ್ತೆ. ಭಕ್ರಿ ತುಂಬ ತಂಪು ದೇಹಕ್ಕೆ ಮತ್ತು ಒಳ್ಳೆ ಶಕ್ತಿ ಇರುತ್ತೆ. ಆಲ್ಮೋಸ್ಟ್ ಭಕ್ರಿ ಚಪಾತಿ ಮಾಡಿದ ದಿವಸ ನಾನು ಬೇರೆ ಏನು ಎಕ್ಸ್ಟ್ರಾ ತವೆ ಹುಳಿ ಆ ಥರ ಏನೂ ಮಾಡೋದಿಲ್ಲ, ಯಾಕಂದರೆ ಖರ್ಚಾಗೋದಿಲ್ಲ. ಒಂದೆರಡೆರಡು ಮೂರು ಭಕ್ರಿ ತಿಂದ್ಬಿಟ್ವಿ ಅಂದರೆ ಹೊಟ್ಟೆ ಫುಲ್ ಆದಂಗೆ ಆಗುತ್ತೆ. ಹಾಗಾಗಿ ಬೇರೆ ಏನು ಬೇಕನ್ಸಲ್ಲ ಸ್ನೇಹಿತರೆ, ಬರೀ ಮೊಸರನ್ನ ಇದ್ರೂ ಸಾಕಾಗುತ್ತೆ. ನೋಡಿರಿ ಹಿಟ್ಟು ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಕೈಗೆ ಒಂದು ಸ್ವಲ್ಪನೂ ಅಂಟೋದಿಲ್ಲ, ಇಷ್ಟು ಜಿಗಿ ಇತ್ತು ಹಿಟ್ಟು ಅಂದರೆ ತುಂಬ ಚೆನ್ನಾಗಿ ಬರುತ್ತೆ ಭಕ್ರಿಗಳು. ಸ್ನೇಹಿತರೆ, ನನ್ನ ಕುಕ್ಕಿಂಗ್ ವ್ಲಾಗ್ ಹೆಂಗೆ ಅನ್ನಿಸ್ತಾ ಇದೆ ನಿಮಗೆಲ್ಲ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಒಂದೊಂದೇ ರೆಸಿಪಿಗಳನ್ನು ಶೇರ್ ಮಾಡೋ ಬದಲು ಈ ಥರ ದಿನನಿತ್ಯ ನಾವು ಏನು ಅಡುಗೆಗಳನ್ನು ಮಾಡ್ತೀವಿ ಅಂತ ಒಂದು ವ್ಲಾಗ್ ಥರ ಮಾಡಿ ಹಾಕೋಣ ಅಂತ ನನಗೆ ಅನ್ನಿಸ್ತಾ ಇದೆ. ತುಂಬ ಜನ ಇಷ್ಟಪಡ್ತಾ ಇದ್ದೀರಾ, ಹಾಗಾಗಿ ಇದೇ ಥರನೇ ಇನ್ಮೇಲೆ ಮಾಡ್ತೀನಂತೆ. ಎಕ್ಸ್ಟ್ರಾ ಏನಾದರೂ ಸ್ನ್ಯಾಕ್ಸ್ ಐಟಮ್ಸ್ ಮಾಡಿದಾಗ ಅಥವಾ ಇನ್ನೇನಾದರೂ ಸ್ಪೆಷಲ್ಲಾಗಿ ಏನಾದರೂ ಸ್ವೀಟ್ಸ್ ಮಾಡಿದಾಗ ಖಂಡಿತವಾಗಿ ನಿಮಗೆ ಶೇರ್ ಮಾಡ್ತೀನಂತೆ. ದಿನನಿತ್ಯ ನಾವು ಮಾಡುವಂಥ ರೊಟೀನ್ ಅಡುಗೆಗಳು ಅಥವಾ ಇನ್ನೇನಾದರೂ ಸ್ಪೆಷಲ್ ರೈಸ್ ಬಾತ್ಗಳು, ತುಂಬ ಜನ ಕೇಳ್ತಾ ಇರ್ತೀರಾ ರೈಸ್ ಬಾತ್ಗಳು ಅಥವಾ ಪಲಾವ್ಗಳನ್ನು ತೋರಿಸ್ರಿ ಅಂತ. ತುಂಬ ವೆರೈಟೀಸ್ ಆಫ್ ಪಲಾವ್ಗಳನ್ನು ನಾವು ಮಾಡ್ಕೋಬೋದು, ಬಾತ್ಗಳನ್ನು ಮಾಡ್ಕೋಬೋದು. ಇವತ್ತು ಮಾಡ್ತಾಯಿದ್ದೀನಲ್ಲ ಟೊಮೆಟೊ ಭಾತು, ತುಂಬ ರುಚಿಯಾಗಿರುತ್ತೆ. ಲಂಚ್ ಬಾಕ್ಸಿಗೂ ಸಹ ತೊಗೊಂಡು ಹೋಗ್ಬೋದು, ಮಕ್ಳುಗಳಿಗೆ ಬಾಕ್ಸ್ಗಳಿಗೆ ಹಾಕಿ ಕಳಿಸ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಇನ್ನು ಈಗಂತೂ ಬಟಾಣಿ ತುಂಬ ಚೆನ್ನಾಗಿ ಸಿಗ್ತಾಯಿದೆ ಸ್ನೇಹಿತರೆ. ತಂದುಬಿಟ್ಟು ಒಂದು ಏರ್ ಟೈಟ್ ಬಾಕ್ಸಲ್ಲೋ ಅಥವಾ ಕವರಲ್ಲೋ ಹಾಕಿ ನೀವು ಫ್ರೀಝರಲ್ಲಿಟ್ಟರೆ ಎಷ್ಟು ದಿನ ಆದ್ರೂ ನಿಮಗೆ ಅದು ಬಟಾಣಿ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನಾನು ಹಾಗೆ ಮಾಡ್ತಾಯಿದ್ದೀನಿ. ಒಂದೆರಡು ಕೆ ಜಿ ತಂದು ಬಿಡಿಸ್ಬಿಟ್ಟು ಏರ್ ಟೈಟ್ ಬಾಕ್ಸಲ್ಲಿ ಹಾಕಿ ಫ್ರೀಝರಲ್ಲಿ ಇಟ್ಟಿದ್ದೆ. ಎಷ್ಟು ಚೆನ್ನಾಗಿದೆ ಬಟಾಣಿ, ಏನೂ ಆಗಲ್ಲ. ನೀವು ಮಾಡೋದಕ್ಕಿಂತ ಸ್ವಲ್ಪ ಒಂದು ಅರ್ಧ ಗಂಟೆ ಮುಂಚೆ ತೆಗೆದು ಆಚೆ ಇಟ್ಬಿಡ್ರಿ. ಅದು ಸ್ವಲ್ಪ ಫ್ರೀಝರಲ್ಲಿ ಇಟ್ಟಿರೋದಕ್ಕೆ ಒಂದು ಸ್ವಲ್ಪ ಐಸ್ ಐಸ್ ಥರ ಆಗಿರುತ್ತೆ ಅಷ್ಟೇ. ಅದನ್ನೆಲ್ಲ ತೊಗೊತೀವಲ್ವ ಅಂಗಡಿಗಳಲ್ಲಿ, ಮಾಲ್ಗಳಲ್ಲಿ, ಅದೇ ಥರನೇ ಇರುತ್ತೆ. ನೋಡಿರಿ, ಭಕ್ರಿ ರೆಡಿ ಆಗ್ತಾಯಿದೆ. ತುಂಬ ತೆಳುವಾಗಿ ಚೆನ್ನಾಗಿ ಬರುತ್ತೆ, ಆಮೇಲೆ ರುಚಿನೂ ಅಷ್ಟೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮ್ಗೊಂದು tip ಹೇಳ್ತೀನಿ. ಹೀಗೆ ಜೋಳದ ಭಕ್ರಿ ಮಾಡುವಾಗ ಹಿಟ್ಟಿರುತ್ತಲ್ಲ ಕೈಯಲ್ಲಿ ಅಥವಾ ಕಟ್ಟೆ ಮೇಲೆ ಒಂದು ಸ್ವಲ್ಪ ಹಿಟ್ಟು ಚೆಲ್ಲಿರುತ್ತೆ, ಅದನ್ನು ಒಂಚೂರು ನೀರು ಕೈ ಮಾಡಿಕೊಂಡು ಮುಖಕ್ಕೆ ಸವರ್ಕೊಳ್ಳೋದ್ರಿಂದ ಮುಖದಲ್ಲಿರ್ತಕ್ಕಂತಹ ಡೆಡ್ ಸ್ಕಿನ್ ಎಲ್ಲ ಹೋಗುತ್ತೆ, ಮತ್ತು ಬ್ಲ್ಯಾಕ್ ಪ್ಯಾಚಸ್ ಏನಾದರೂ ಇದ್ದರೆ ಕಡಿಮೆ ಆಗುತ್ತೆ, ವೈಟ್ ಹೆಡ್ಸ್ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಕಡಿಮೆ ಆಗುತ್ತೆ. ಅದು ಸ್ವಲ್ಪ ರಫ್ ಇರುತ್ತಲ್ಲ ಹಿಟ್ಟು, ಸ್ಕ್ರಬ್ ಥರ ನಮಗೆ ಅದು ಕೆಲಸ ಮಾಡುತ್ತೆ ಸ್ನೇಹಿತರೆ. ಸ್ವಲ್ಪ ಹೊತ್ತು ಹಾಗೆ ಬಿಟ್ಬಿಟ್ಟು ಅದು ಡ್ರೈ ಆದಮೇಲೆ ತಣ್ಣೀರಿಂದ ಮುಖ ತೊಳೆದ್ರೆ ಎಷ್ಟು ಸಾಫ್ಟ್ ಆಗುತ್ತೆ ಸ್ಕಿನ್ನು ಅಂತ ನೀವೇ ಫೀಲ್ ಮಾಡ್ತೀರಾ, ಅಷ್ಟೇ ಬ್ರೈಟ್ನೆಸ್ಸು ಬರುತ್ತೆ ಸ್ಕಿನ್ನಲ್ಲಿ. ನೋಡಿರಿ, ಭಕ್ರಿಗಳು ರೆಡಿ ಆಯಿತು. ಒಂದು ಆರೇಳು ಭಕ್ರಿ ಆಗಿದೆ, ಒಂದು ಹೊತ್ತಿಗೆ ಆಗುತ್ತೆ ಸ್ನೇಹಿತರೆ, ಪಲ್ಯ ಇದೆಯಲ್ಲ ಹಾಗಾಗಿ. ಇವಾಗ ಟೊಮೆಟೊ ಭಾತು ಮಾಡೋಣಂತೆ ಸ್ನೇಹಿತರೆ. ನೋಡಿರಿ, ನಾನಿಲ್ಲಿ ಎರಡು ಚಮಚ ಆಗಷ್ಟು ತುಪ್ಪ ಹಾಕ್ತಾಯಿದ್ದೀನಿ. ನೀವು ಬೆಣ್ಣೆ ಇತ್ತು ಅಂದರೆ ಬೆಣ್ಣೆ ಸಹ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಮತ್ತು ಎರಡು ಚಮಚ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ ತುಪ್ಪ ಕಾಯಲಿ, ಕಾದ್ಮೇಲೆ ಇದಕ್ಕೆ ಸಾಸಿವೆ ಜೀರಿಗೆ ಎಲ್ಲವನ್ನು ಹಾಕೋಣಂತೆ. ಈಗ ನೋಡಿರಿ, ಒಂದು ಚಮಚ ಆಗಷ್ಟು ಸಾಸಿವೆ ಹಾಕಿದ್ದೀನಿ. ಸ್ವಲ್ಪ ಸಾಸಿವೆ ಸಿಡಿಬೇಕು. ಇದಕ್ಕೆ ಒಂದು ಚಮಚ ಆಗಷ್ಟು ಜೀರಿಗೆಯನ್ನು ಹಾಕಿದ್ದೀನಿ. ನೋಡಿರಿ, ಸಾಸಿವೆ ಜೀರಿಗೆ ಎಲ್ಲ ಚೆನ್ನಾಗಿ ಸಿಡಿದ ಮೇಲೆ ಕರ್ಬೇವಿನ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕಿದ್ದೀನಿ. ಇದಕ್ಕೆ ನಾನಿಲ್ಲಿ ಎರಡು ಟೊಮೆಟೊವನ್ನು ಹೆಚ್ಕೊಂಡಿದ್ದೀನಿ ಮೀಡಿಯಮ್ ಸೈಜಲ್ಲಿ. ಅದು ನೀವು ನೋಡ್ಕೊಳ್ರಿ, ನೀವು ಎಷ್ಟು ಅಕ್ಕಿ ಅನ್ನ ಮಾಡ್ತೀರೋ ಅಂತ ಅದ್ರ ಮೇಲೆ ಡಿಪೆಂಡು. ಕೆಲವೊಂದು ಟೊಮೆಟೊ ಹುಳಿ ಇರುತ್ತೆ, ನಾನು ಹಾಕಿರೋದು ಅಷ್ಟೊಂದೇನು ಹುಳಿ ಇಲ್ಲ ಸ್ನೇಹಿತರೆ. ನಾನಿಲ್ಲಿ ಒಂದೂವರೆ ಪಾವಷ್ಟು ಅನ್ನ ಮಾಡ್ತಾಯಿದ್ದೀನಿ. ಇದಕ್ಕೀಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ, ಬಟಾಣಿ ಹಾಕ್ತಾಯಿದ್ದೀನಿ. ಬಟಾಣಿ ಈಗ ತುಂಬ ಚೆನ್ನಾಗಿ ಸಿಗ್ತಾಯಿದೆ ಅಂತ ಹೇಳಿದೆ ಸ್ನೇಹಿತರೆ. ಸ್ವಲ್ಪ ಅಡುಗೆಗಳಿಗೆ ಬಳಸಿದ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಒಂಥರ ಸ್ವೀಟ್ನೆಸ್ ಕೊಡುತ್ತೆ ಇದು ಬಟಾಣಿ. ನಾವು ಯಾವಾಗಲೂ ಬಟಾಣಿಗಳು ಸಿಕ್ಕೋದು ತುಂಬ ಕಷ್ಟ ನಮಗೆ, ಈಗ ಸೀಸನಲ್ಲಿ ಸಿಕ್ಕಾಗ ಚೆನ್ನಾಗಿ ಯೂಸ್ ಮಾಡ್ಕೊಂಬಿಡ್ಬೇಕು. ಖಾರ ನೋಡಿಕೊಂಡು ಹಾಕ್ಕೊಳ್ರಿ. ನಾನಿಲ್ಲಿ ಹಚ್ಮೆಣ್ಸಿನ ಪುಡಿಯನ್ನು ಎರಡು ಚಮಚ ಹಾಕಿದ್ದೀನಿ, ಮತ್ತು ಎರಡು ಚಮಚ ಹುಳಿ ಪುಡಿಯನ್ನು ಹಾಕಿದ್ದೀನಿ. ನೀವು ಧನಿಯಾ ಪೌಡರ್ ಸಹ ಬಳಸ್ಕೋಬೋದು. ಎಲ್ಲರೂ ಕೇಳ್ತಾ ಇದ್ರಿ ಖಾರ ಯಾವ್ದು ಬಳಸ್ತೀರಾ ನೀವು ಮೆಣಸಿನ್ಕಾಯಿ ಅಂತ. ನಾನು ಬ್ಯಾಡಗಿ ಮೆಣಸಿನ್ಕಾಯಿ ತರ್ತೀನಿ, ಒಂದು ಎರಡು ಕೆ ಜಿಯಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ ತಂದು ಇಟ್ಕೊಂಡಿರ್ತೀನಿ ಮನೆಯಲ್ಲಿ. ಒಂದು ಕಾಲು ಕೆ ಜಿಯಷ್ಟು ಗುಂಟೂರು ಮೆಣಸಿನ್ಕಾಯಿ ತರ್ತೀನಿ. ಅದಕ್ಕೆ ಕಲಿಸ್ಕೊಂಡು ನಾನು ಮನೆಯಲ್ಲಿನೇ ಖಾರದ ಪುಡಿಯನ್ನು ಮಾಡ್ಕೊತೀನಿ. ಎಷ್ಟು ಬೇಕೋ ಅಷ್ಟು ಒಂದು ಡಬ್ಬಿಲಿ ಮಾಡಿ ಇಟ್ಕೊಂಡಿರ್ತೀನಿ. ಅದು ಖಾಲಿ ಆದಮೇಲೆ ಮತ್ತೆ ಮೆಣಸಿನ್ಕಾಯಿ ಒಣಗಿಸ್ಕೊಂಡು ಮಾಡ್ಕೊತೀನಿ. ಈಗ ನೋಡಿರಿ, ಸ್ವಲ್ಪ ಫ್ರೈ ಆದಮೇಲೆ ಅಕ್ಕಿ ತೊಳೆದು ಇಟ್ಕೊಂಡಿದ್ದೆ ನಾನು, ನೀರು ಸಹ ಮೆಜರ್ಮೆಂಟ್ ಮಾಡಿ ಇಟ್ಕೊಂಡಿದ್ದೆ.
ಈಗ ಒಂದೂವರೆ ಲೋಟ ನಾನು ಅಕ್ಕಿ ಹಾಕಿದ್ದೀನಿ ಅಂದರೆ ಒಂದಕ್ಕೆ ಎರಡು ಲೋಟದಷ್ಟು ನೀರು ಹಾಕಿದ್ದೀನಿ. ಅಲ್ಲಿಗೆ ಮೂರು ಲೋಟದಷ್ಟು ನೀರನ್ನು ಹಾಕಿದ್ದೀನಿ. ನಾನು ಲೋಟದಲ್ಲಿ ಅಳತೆ ಮಾಡಲ್ಲ ಅಂತ ಈಗಾಗಲೇ ಹೇಳಿದೆ ಸ್ನೇಹಿತರೆ. ಕೈ ಇಟ್ಬಿಟ್ಟೆ ನಾನು ಅಳತೆ ಮಾಡಿ ಹಾಕೋದು ನೀರನ್ನು. ನೀವು ಯಾವ ಥರ ಮಾಡ್ತೀರೋ ಅದೇ ಥರನೇ ಮಾಡ್ಕೊಳ್ಳಿ. ಅಳತೆ ಪ್ರಕಾರ ಹೇಳಬೇಕು ಅಂತಂದರೆ ಒಂದು ಲೋಟಕ್ಕೆ ಎರಡು ನೀರು ಹಾಕಿದ್ರೆ ಸಾಕು. ನಾವೀಗ ಭಾತ್ಗಳು ಪಲಾವ್ಗಳು ಮಾಡಿದಾಗ ಅಷ್ಟೇ ಹಾಕಬೇಕು, ನಮಗೆ ಚೆನ್ನಾಗಿ ಬರುತ್ತೆ ಉದುರುದ್ರಾಗಿ. ಈಗೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇದು ಒಂದು ಕುದಿ ಬರಲಿ. ಅಲ್ಲಿ ತನಕ ನಾವು ಆಯ್ತಾಗೆ ನಾನಿಲ್ಲಿ ಸೌತೆಕಾಯಿನ ಒಂದು ಸ್ವಲ್ಪ ವಿಷ ತೆಕ್ಕೊಂಡ್ಬಿಟ್ಟು ಕೊಚ್ತಾ ಇದ್ದೀನಿ. ಈ ಥರ ಸೌತೆಕಾಯಿನ ಸಣ್ಣದಾಗಿ ಕೊಚ್ಕೊಂಡ್ಬಿಟ್ಟು ರಾಯ್ತ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ ಇದಕ್ಕೆ ರಾಯ್ತ. ಈ ಥರ ಸುಮಾರು ರೈಸ್ ರೆಸಿಪಿಗಳನ್ನು ಮಾಡ್ಕೋಬೋದು ಸ್ನೇಹಿತರೆ. ನಮ್ಗೆ ಏನೇನು ತೋಚುತ್ತೋ ಅದನ್ನು ಹಾಕೋಬೋದು. ನೀವು ಬೇಕಂದರೆ ಇದಕ್ಕೆ ಸ್ವಲ್ಪ ಮೊಸರನ್ನು ಹಾಕೋಬೋದು. ನಾನಿಲ್ಲಿ ಟೊಮೆಟೊ ಹಾಕಿದ್ನಲ್ಲ, ಅದಕ್ಕೆ ಮೊಸರೇನು ಹಾಕಲಿಲ್ಲ. ಈಗ ನೋಡಿರಿ ಚೆನ್ನಾಗಿ ಕುದಿ ಬಂದಿದೆ. ಒಂದು ಕುದಿ ಬಂದ ಮೇಲೇ ನಾವು ಮುಚ್ಚಳ ಮುಚ್ಚಬೇಕು. ಆವಾಗ ನಿಮಗೆ ನೋಡಿರಿ ಈ ಥರ ಕಲಸಿ ಮುಚ್ಚಿದ್ರೆ ಚೆನ್ನಾಗಿ ಹೊಂದ್ಕೊಂಡಿರುತ್ತೆ ಎಲ್ಲ ಉಪ್ಪು ಖಾರ ಎಲ್ಲನೂ. ಆವಾಗ ಎಲ್ಲ ಕಡೆಯೂ ಮಸಾಲೆ ಹೊಂದ್ಕೊಳ್ಳುತ್ತೆ. ನೋಡಿರಿ ಈಗ ಚೆನ್ನಾಗಿ ಕುದೀತಾ ಇದೆಯಲ್ಲ, ಈಗ ಮುಚ್ಚಳ ಮುಚ್ಚಿಬಿಡೋಣ. ಇದು ಎರಡು ವಿಷಲ್ ಕೂಗ್ಸಿದ್ರೆ ಸಾಕು. ತುಂಬ ಚೆನ್ನಾಗಿ ಉದುರುದ್ರಾಗ ಆಗುತ್ತೆ, ತೋರಿಸ್ತೀನಿ ನಿಮಗೆ. ಈಗ ಸೌತೆಕಾಯಿ ಎಲ್ಲ ಕೊಚ್ಕೊಂಡಿದ್ದೀನಿ. ಮೊಸರು ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ ರುಚಿಗೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ತೊಳೆದು ಹೆಚ್ಚಿ ಹಾಕಿದ್ದೀನಿ. ಇದಕ್ಕೀಗ ಒಂದು ಒಗ್ಗರಣೆ ಮಾಡ್ಕೊಂಡ್ಬಿಡೋಣ. ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಹಾಕಿ ಕಲಿಸ್ಕೊಂಡ್ರೆ ರಾಯ್ತ ರೆಡಿ. ಈಗ ಕುಕ್ಕರ್ ಸಹ ಎರಡು ವಿಜಿಲ್ ಕೂಗಿದೆ, ಕೂಲಾಗಿದೆ. ಈಗ ತೆಗೆದು ನೋಡೋಣ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ಒಂದೂವರೆ ಪಾವ್ಗೆನೆ ಇಷ್ಟೊಂದು ಅನ್ನ ಆಗಿದೆ, ತುಂಬ ಬಂದಿದೆ ಮೇಲ್ ತನಕ. ನೋಡಿರಿ ಉದುರುದ್ರಾಗಾಗಿದೆ. ನೀವು ಹುಳಿ ಪುಡಿ ಮಾಡಿ ಇಟ್ಕೊಂಬಿಡ್ರಿ ಸ್ನೇಹಿತರೆ, ಎಲ್ಲದಕ್ಕೂ ಯೂಸ್ ಆಗುತ್ತೆ, ಬೇಗ ಆಗುತ್ತೆ ಅಡುಗೆ. ಹುಳಿ ಪುಡಿ ರೆಸಿಪಿ ತೋರಿಸಿದ್ದೀನಲ್ವ, ಇನ್ನೊಂದು ಸಲ ಮಾಡೋವಾಗ ಖಂಡಿತವಾಗಿ ಮತ್ತೆ ನಿಮಗೆ ರೆಸಿಪಿಯನ್ನು ಶೇರ್ ಮಾಡ್ತೀನಿ. ಹುಳಿ ಪುಡಿ ಮಾಡಿ ಇಟ್ಕೊಂಡ್ರೆ ನೀವು ಯಾವ ಮಸಾಲೆ, ಗರಂ ಮಸಾಲೆ ಯಾವುದು ಬಳಸೋ ಅವಶ್ಯಕತೆ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು, ಎಲ್ಲದಕ್ಕೂ ಬಳಸ್ಕೋಬೋದು. ನಾನಿಲ್ಲಿ ಜಾಸ್ತಿ ಮಸಾಲೆ ಏನೂ ಹಾಕಿಲ್ಲ ಸ್ನೇಹಿತರೆ, ಲೈಟಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ. ಹುಳಿ ಪುಡಿ, ಖಾರದ ಪುಡಿ ಅಷ್ಟೇ ಹಾಕಿದ್ದೀನಿ. ನೋಡಿರಿ ಎಷ್ಟು ಚೆನ್ನಾಗಾಗಿದೆ. ನಿಮಗೂ ಎಲ್ಲ ತಿನ್ನಬೇಕು ಅಂತ ಅನಿಸ್ತಾ ಇದೆಯಲ್ವಾ? ನಾಳೆನೇ ಮಾಡ್ಕೊಳ್ರಿ, ಟ್ರೈ ಮಾಡಿರಿ. ಹೇಗೆ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಮತ್ತು ಇಂತಹ ಒಳ್ಳೆಯ ಅಡುಗೆ ಒಟ್ಟಿಗೆ ಸಿಗ್ತೀನಂತೆ. ನಿಮಗೆ ಇಷ್ಟ ಆಯಿತು ನನ್ನ ವ್ಲಾಗ್ಸು ಅಂತಂದರೆ ಖಂಡಿತವಾಗಿ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ಗೆಲ್ಲನೂ, ರಿಲೇಟಿವ್ಸ್ಗೂ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.